Gangavathi ತಾಲೂಕಿನ ಮಲಕನಮರಡಿ ಗ್ರಾಮದಲ್ಲಿರುವ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಶಾಲೆಯ ಪ್ರಾಂಶುಪಾಲರಾದ ಮಲ್ಲಿಕಾರ್ಜುನ ಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಅತ್ಯುತ್ತಮವಾದ ಮತ್ತು ವಿದ್ಯಾರ್ಥಿಗಳಿಗೆ ಪೂರಕವಾದ ಮೂಲಭೂತ ಸೌಕರ್ಯಗಳನ್ನು ನೀಡುವಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ. ಸುಮಾರು 10 ಎಕರೆ 13 ಗುಂಟೆ ವಿಶಾಲವಾದ ಪ್ರದೇಶದಲ್ಲಿ ಗಿಡ ಮರಗಳನ್ನು ಬೆಳೆಸುವುದರ ಮೂಲಕ ಪ್ರೇಮಿಯಾಗಿ ನಿಂತಿದ್ದಾರೆ. ಅಲ್ಲದೆ ವಿದ್ಯಾರ್ಥಿಗಳಿಗೆ ಸರಿಯಾದ ಮೂಲಭೂತ ಸೌಕರ್ಯಗಳು ಮತ್ತು ವಸತಿ ಶಾಲೆಯಲ್ಲಿ ಈ ಒಂದು ಊಟದ ಅಡಿಗೆಯಲ್ಲಿ ಹಾಗೂ ಪಠ್ಯೇತರ ಚಟುವಟಿಕೆಗಳ ಜೊತೆಗೆ ವಿದ್ಯಾರ್ಥಿಗಳಿಗೆ ಗುಣಾತ್ಮಕ ಶಿಕ್ಷಣವನ್ನು ನೀಡುವ ಮೂಲಕ ಶಾಲೆಯ ಪ್ರಾಂಶುಪಾಲರಾದ ಮಲ್ಲಿಕಾರ್ಜುನಗೌಡ ಪಾಟೀಲ್ ವಿದ್ಯಾರ್ಥಿಗಳ ಒಂದು ಹಸನ್ಮುಖಿಯಾಗಿದ್ದಾರೆ. ಈ ನಿಟ್ಟಿನಲ್ಲಿ ಸುಮಾರು ಈ ಒಂದು ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿಗಳು 100ಕ್ಕೆ 100ರಷ್ಟು ಸಾಧನೆ ಮಾಡುವ ಮೂಲಕ ತಮ್ಮದೇ ಆದ ಸಾಧನೆಗೈದಿದ್ದಾರೆ ಎಂದು ಕಾಲೇಜಿನ ಪ್ರಾಂಶುಪಾಲರಾದ ಮಲ್ಲಿಕಾರ್ಜುನ ಪಾಟೀಲ್ ನಮ್ಮ ಎಟಿಒಂದಿಗೆ ತಮ್ಮ ಸಂಸ್ಥೆ ಈ ಒಂದು ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ವಿದ್ಯಾರ್ಥಿಗಳ ಬಗ್ಗೆ ಕುರಿತು ಮಾಹಿತಿ ನೀಡಿದರು.
ನಾನು ಮಲ್ಲಿಕಾರ್ಜುನ್ ಪಾಟೀಲ್, ಪ್ರಾಚಾರ್ಯರು, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ, ಮಲಕನಮರಡಿ, ತಾಲೂಕು ಗಂಗಾವತಿ. ಗಂಗಾವತಿ ತಾಲೂಕಿನಿಂದ ಸರಿಸುಮಾರು 13 ಕಿಲೋಮೀಟರ್ ಅಂತರದಲ್ಲಿ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಮಲಕನಮರಡಿ ಇದ್ದು, ಇಲ್ಲಿ ಎಲ್ಲ ಸುವ್ಯವಸ್ಥಿತ ತನ್ನದೇ ಆದ ಸ್ವಂತ ಕಟ್ಟಡದಲ್ಲಿ ಶಾಲೆ ನಡೀತಾ ಇದೆ. ಪ್ರತಿ ವರ್ಷವೂ ಸಹಿತ ಶಾಲಾ ಫಲಿತಾಂಶವು 100ಕ್ಕೆ 100ರಷ್ಟು ಫಲಿತಾಂಶ ಬರ್ತಾಯಿದೆ. ಅಲ್ಲದೆ ಕ್ರೀಡೆಗಳಲ್ಲಿ ಸಹಿತ ನಮ್ಮ ವಸತಿ ಶಾಲೆಯ ಮಕ್ಕಳು ಜಿಲ್ಲಾ ಮತ್ತು ರಾಜ್ಯ ಮಟ್ಟದಲ್ಲಿ ತಮ್ಮ ಪ್ರತಿಭೆಯನ್ನು ತೋರಿಸೋದ್ರ ಮೂಲಕ ಶಾಲೆಗೆ ಕೀರ್ತಿಯನ್ನು ತಂದಿದ್ದಾರೆ. ಫಲಿತಾಂಶದಲ್ಲಿ ಸಹಿತ 100ಕ್ಕೆ 100ರಷ್ಟು ಫಲಿತಾಂಶ ಬಂದು, ಆಮೇಲೆ ಅತ್ಯುತ್ತಮ ಅಂಕಗಳನ್ನು ಗಳಿಸಿ A+ ಗ್ರೇಡ್ನೊಂದಿಗೆ, ಅಂದರೆ ಸುಮಾರು 90% ಅಬೋವ್ದೊಂದಿಗೆ ಪ್ರತಿ ವರ್ಷವೂ ಸಹಿತ 15, 16 ಮಕ್ಕಳಿಗಿಂತಲೂ ಹೆಚ್ಚು ಮಕ್ಕಳು ಫಲಿತಾಂಶವನ್ನು ತೆಗೆದುಕೊಂಡು ಎಲ್ಲ ಮಕ್ಕಳು 100% ಪಾಸ್, ಪ್ರಥಮ ಶ್ರೇಣಿಯೊಂದಿಗೆ ಪಾಸಾಗಿ 100% ಫಲಿತಾಂಶ ತರೋದ್ರ ಮುಖಾಂತರ ಇಡೀ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿಯೇ ಗಂಗಾವತಿ ತಾಲೂಕಿನಲ್ಲಿ ಮಲಕನಮರಡಿ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ತನ್ನದೇ ಆದ ಹೆಸರನ್ನು ಮೂಡಿಸಿದೆ. ಸೊ ಇಲ್ಲಿ ಒಂದು ವಸತಿ ನಿಲಯ ಹಾಗೂ ಶಾಲಾ ಆವರಣದಲ್ಲಿ ಸಹಿತ ಅನೇಕ ಗಿಡ ಮರಗಳನ್ನು ಬೆಳೆಸಿದ್ದು ಅತ್ಯಂತ ಸುಂದರವಾಗಿ ನಮ್ಮ ಶಾಲೆ ಕಾಣುತ್ತಾ ಬಂದಿದೆ. ಸೊ ಪಾಲಕರು ಸಹಿತ ಈ ಶಾಲೆಗೆ ತಮ್ಮ ಮಕ್ಕಳನ್ನು ಸೇರಿಸುವುದರ ಜೊತೆಗೆ ಇಲ್ಲಿನ ವಿದ್ಯಾಭ್ಯಾಸಕ್ಕೆ ಇಲ್ಲಿನ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಪಾಲಕರು ಸಹಿತ ಅತ್ಯುತ್ತಮವಾದಂಥ ಸಹಕಾರವನ್ನು ನಮಗೆ ಕೊಡ್ತಾ ಬಂದಿದ್ದಾರೆ. ಈ ನಿಟ್ಟಿನಲ್ಲಿ ಒಟ್ಟಾರೆ ನಮ್ಮ ವಸತಿ ಶಾಲೆ ಏನಂದ್ರೆ ರಾಜ್ಯ ಮಟ್ಟದಲ್ಲಿ ಗುರುತಿಸಿರುವಂಥ ಶಾಲೆಗಳ ಉತ್ತಮ ಶಾಲೆಗಳಲ್ಲಿ ಇದೂ ಒಂದಾಗಿದೆ. ಕಳೆದ ಇತ್ತೀಚೆಗೆ 2023-24ರ ಸಾಲಿನಲ್ಲಿ SSLCಯಲ್ಲಿ ಅತ್ಯುತ್ತಮವಾದಂಥ ಅಂಕಗಳನ್ನು ಗಳಿಸುವುದರ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಮಾನ್ಯ ಶ್ರೀ ಎಸ್.ಸಿ. ಮಹದೇವಪ್ಪ ಸರ್ ಅವರು ನಮ್ಮ ಸಂಸ್ಥೆಯ ನಮ್ಮ ವಿದ್ಯಾರ್ಥಿಯನ್ನು ಬೆಂಗಳೂರಿಗೆ ಕರೆಸಿ ಅಲ್ಲಿ ತಂದೆ ತಾಯಿಗಳ ಸಮ್ಮುಖದಲ್ಲಿ ಹಾಗೂ ಪ್ರಾಚಾರ್ಯರ ಸಮ್ಮುಖದಲ್ಲಿ ಆ ಮಗುವಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡಿದ್ರು. ಅದು ನಮ್ಮ ಸಂಸ್ಥೆಗೆ ಬಹಳ ಒಂದು ಹೆಮ್ಮೆಯನ್ನು ಹಚ್ಚಿದೆ.